ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನಾನಿವಾಗ ಹೂ ತೊಗೊಂಡು ಬಂದೆ ಮಾರ್ಕೆಟ್ಗೆ ಹೋಗ್ಬಿಟ್ಟು. ಗಣಗ್ಲೆ ಹೂ ತೊಗೊಂಡು ಬಂದಿದ್ದೀನಿ, ಕನಕಾಂಬ್ರ ತಂದೆ, ಮತ್ತು ಮಲ್ಲಿಗೆ ಹೂ ತೊಗೊಂಡು ಬಂದೆ, ಶಾವಂತಿಗೆ ತೊಗೊಂಡು ಬಂದೆ, ಒಂದು ಮೂರು ಮಾರು ತೊಗೊಂಡು ಬಂದೆ. ನನಗೆ ಹಬ್ಬದ ದಿನ ಹೂವು ತುಂಬಾ ಬೇಕು, ಹಾಗಾಗಿ ಹೂ ತೊಗೊಂಡು ಬಂದಿದ್ದೀನಿ. ಎಲ್ಲ ಕಟ್ಕೊತಾ ಇದ್ದೀವಿ ಮನೇಲೇ. ಗಣಗ್ಲೆ ಹೂ ಕಟ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ ಗಣಗ್ಲೆ ಹೂ ಕಟ್ಕೊಂಡೆ. ಇದಿಷ್ಟು ಹೂಗೆ ಹಂಡ್ರೆಡ್ ರುಪೀಸ್. ಅಂದರೆ ನಾನು ನಾಲ್ಕು ನಾಲ್ಕು ಹೂವು ಹಾಕಿ ಮಂದ ಕಟ್ಕೊಂಡಿದ್ದೀನಿ, ತೆಳುವಾಗಿ ಕಟ್ಟಿಲ್ಲ, ತುಂಬ ಮಂದ ಕಟ್ಟಿದ್ದೀನಿ. ನಾಲ್ಕು ಆ ಕಡೆ ಎರಡು, ಈ ಕಡೆ ಎರಡು, ನಾಲ್ಕು ನಾಲ್ಕು ಹೂವು ಹಾಕಿ ಮಂದ ಕಟ್ಕೊಂಡಿದ್ದೀನಿ. ಇದರದೊಂದು ಕೆಲಸ ಮುಗೀತು. ಈಗ ಬಂದು ಮಲ್ಲಿಗೆ ಹೂವು ಕಾಲು ಕೆ ಜಿ ತಂದಿದ್ದೀನಿ. ಇನ್ನೂರು ರೂಪಾಯಿ ಕಲ್ ಮಲ್ಲಿಗೆ ಹೂವು, ಎಂಟುನೂರು ರೂಪಾಯಿ, ಸಾವಿರ ರೂಪಾಯಿ, ಎರಡು ಥರ ಇದೆ. ಈಗ ಮಧ್ಯಾಹ್ನ ಮೇಲೆ ಇನ್ನೂ ರೇಟ್ ಜಾಸ್ತಿ ಆಗಿದೆ ಹೂವು. ನಾಳೆಗೂ ಇದೆ, ನಾಳೆಗೆ ಇನ್ನೂ ರೇಟ್ ಜಾಸ್ತಿ ಆಗುತ್ತೆ ಸಾಮಾನ್ಯ ಇವತ್ತಿಗಿಂತ. ಕಾಲು ಕೆ ಜಿ ತೊಗೊಂಡು ಬಂದಿದ್ದೀನಿ. ಇದೆಲ್ಲ ಮುಡ್ಕೊಳಕ್ಕೆ ತಂದ್ಕೊಂಡಿರೋದು, ದೇವ್ರಿಗೆ ಸ್ವಲ್ಪ, ಮುಡಿಯೋಕ್ಕೆ ಸ್ವಲ್ಪ. ಫ್ರೆಂಡ್ಸ್, ನಾನೀಗ ಮಲ್ಲಿಗೆ ಹೂ ಕಟ್ಕೋತಾ ಇದ್ದೀನಿ. ಕನಕಾಂಬ್ರ ಹೂ ಕಟ್ಟಾಯಿತು. ಮಲ್ಲಿಗೆ ಹೂವನ್ನು ಕಟ್ಕೊಂಡು ಕಟ್ಕೊಂಡು ಇಟ್ಕೊತಾ ಇದ್ದೀನಿ. ಹೂವು ಹೂವು ತುಂಬ ಇದಾಕ್ಬಿಟ್ಟಿರ್ತಾರೆ, ನೀರು ಹಾಕಿರ್ತಾರೆ ತೂಕ ಬರಲಿ ಅಂತಂದ್ಬಿಟ್ಟು. ಫ್ರೆಂಡ್ಸ್, ನನ್ನ ಹೂವು ಶಾಪಿಂಗ್ ಆಯಿತು. ನೋಡಿ, ಇಷ್ಟು ಹೂ ತೊಗೊಂಡು ಬಂದಿದ್ದೀನಿ. ಇದು ದೊಡ್ಡ ರೋಸ್ ತೊಗೊಂಡು ಬಂದಿದ್ದೀನಿ, ಮತ್ತು ಇದು ಚಿಕ್ಕದು ಬಟನ್ ರೋಸ್ ತೊಗೊಂಡು ಬಂದಿದ್ದೀನಿ. ಮಲ್ಲಿಗೆ ಹೂವು ತಂದು ಕಟ್ಕೊಂಡೆ ಅಲ್ಲ, ಆವಾಗಲೇ ತೋರಿಸ್ದೆ. ಕನಕಾಂಬ್ರ, ಶಾವಂತಿಗೆ ಹೂವು ಮೂರು ಮಾರು ತೊಗೊಂಡೆ ಬೆಳಿಗ್ಗೆ. ಅದನ್ನು ಬಟ್ಟೆ ಸುತ್ತಿ ಇಟ್ಟಿದ್ದೀನಿ, ಯಾಕೆಂದರೆ ಫ್ರಿಜ್ಜಲ್ಲಿ ಇಡೋಕ್ಕಾಗಲ್ಲ, ಮೂರು ಮಾರು ಹೂವೆಲ್ಲ ಇಡೋಕ್ಕಾಗಲ್ಲ. ನಮ್ಮದು ದೊಡ್ಡ ಫ್ರಿಜ್ಜೆಲ್ಲ ಚಿಕ್ಕದು. ಹಾಗಾಗಿ ಇದನ್ನು ಹಿಂಗೆ ಮಾಡಿ ನೀರು ತಕ್ಕಳಿಸಿಟ್ರೆ ಮೂರು ದಿನ ಆದರೂ ಏನಾಗಲ್ಲ, ಫ್ರೆಶ್ ಆಗಿರುತ್ತೆ. ಇದೆಲ್ಲ ಕವರ್ಗೆ ಹಾಕ್ತೀನಿ. ಇವಾಗ ನನ್ನ ಒಂದು ಹೂವು ಇಷ್ಟು. ಇನ್ನೂ ಒಂದು ಎರಡು ಮೂರು ಹೂವು ತರಬೇಕು, ತಂದಿಲ್ಲ.